ಮುಖ್ಯಮಂತ್ರಿ Siddaramaiah ಅವರಿಗೆ ಹೈಕಮಾಂಡ್ ಅಡೆತಡೆ ಮಾಡಿ ಅಧಿಕಾರದಿಂದ ಕೆಳಗಿಳಿಸುವ ಹುನ್ನಾರ ನಡೆಸಿದರೆ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುವುದು ಎಂದು ಹಾಲುಮತ ಸಮಾಜದ ಜಿಲ್ಲಾಧ್ಯಕ್ಷ Maddeppa Tolinavar ಹೇಳಿದರು. ಶನಿವಾರ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕರ್ನಾಟಕದ ಜನರು Siddaramaiah ಅವರಿಗೆ ಐದು ವರ್ಷ ಜನಪರ ಆಡಳಿತ ನೀಡಲಿ. ಆದರೆ ಪ್ರಸ್ತುತ ರಾಜಕೀಯದಲ್ಲಿ ಮುಖ್ಯಮಂತ್ರಿ Siddaramaiah ಅವರಿಗೆ ಎರಡೂವರೆ ವರ್ಷ ಅಧಿಕಾರ ಎಂದು ಕುರುಬ ಸಮಾಜದವರ ಕೆಂಗಣ್ಣಿಗೆ ಗುರಿಯಾಗಿದೆ. ಅವರನ್ನು ಯಾವುದೇ ಕಾರಣಕ್ಕೂ ಅಧಿಕಾರದಿಂದ ಕೆಳಗೆ ಇಳಿಸಬಾರದು ಎಂದರು.
ಬೆಳಗಾವಿ ಜಿಲ್ಲಾ ಪತ್ರಿಕಾ ಮಾಧ್ಯಮದವರ ಮಾಧ್ಯಮದವರಿಗೆ ಸ್ವಾಗತ ಮಾಡಿಕೊಂಡು ಇವತ್ತಿನ ಈ ಮಾಧ್ಯಮ ಗೋಷ್ಠಿಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ ಕುರುಬರ ಸಮಾಜದ ಎಲ್ಲ ನನ್ನ ಹಾಲು ಮತ್ತು ಬಾಂಧವರ ಸಮಾಜದಿಂದ ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಸ್ವ ಇರುವವರು ನಮ್ಮ ಮುಖಂಡರಾದ ರಾಜೇಂದ್ರ ಸಣ್ಣಕ್ಕಿಯವರು ಹಾಗೂ ಬಸವರಾಜ್ ಬಸವಗುಂದಿಯವರು, ಲಕ್ಷ್ಮಣ್ ಮಸ್ಕುಪಿಯವರು ಹಾಗೂ ಇನ್ನುಳಿದ. ಇವತ್ತಿನ ದಿವಸ ನಾವು ಬೆಳಗಾವಿ ಜಿಲ್ಲಾ ಕುರುಬರ ಸಂಘದಿಂದ ಹಾಗೂ ಕರ್ನಾಟಕ ರಾಜ್ಯ ಪ್ರದೇಶ ಕುರುಬರ ಸಂಘ ಎಲ್ಲ ತಾಲೂಕಾ ಹಾಗೂ ಜಿಲ್ಲಾ ಮತ್ತು ರಾಜ್ಯ ಕುರುಬರ ಸಂಘದಿಂದ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದು, ಇವತ್ತಿನ ಈ ವಿಷಯದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಶ್ರೀಮಾನ್ಯ ನಮ್ಮ ನೇತಾರರಾದ Siddaramaiah ನವರ Siddaramaiah ನವ್ರನ್ನು ಸಹಸಾ ಈ ಎರಡೂವರೆ ವರ್ಷ ಅಧಿಕಾರದಲ್ಲಿ ಇರುವಾಗಿನಿಂದಲೂ ಸಹಿತ ಅವರಿಗೆ ಫಸ್ಟ್ ಡೇ ಅವರು ಸಿ ಎಂ ಆದಾಗಿನಿಂದಲೂ ಸಹಿತ ಈ ಒಂದು ಕಿರುಕುಳ ಸಾಮಾನ್ಯ ಆಗಿಬಿಟ್ಟಿರುತ್ತದೆ.
ರಾಜಕೀಯ.
ಈ ಇವತ್ತಿನ ದಿವಸ ಎರಡೂವರೆ ವರ್ಷಕ್ಕಷ್ಟೇ ತಾವು ಮಾತುಕತೆ ಆಗಿರುತ್ತದೆ ಅಂತ ತಮ್ಮ ಒಂದು ಮಾಧ್ಯಮದಲ್ಲಿ ಬರ್ತಾ ಇದ್ದು, ಈ ಕಿರುಕುಳ ಇಡೀ ರಾಜ್ಯಾದ್ಯಂತ ನಾವು ಸನ್ಮಾನ್ಯ ನಮ್ಮ Siddaramaiah ಸಾಹೇಬರಿಗೆ ಏನಾದರೂ ಹೈಕಮಾಂಡದವರಾಯ್ತು ಯಾರಾದರೂ ಅಡೆತಡೆ ಮಾಡಿ ಅವರನ್ನು ಇಳಿಸುವಂತ ಸಂಚನ್ನು ರೂಪಿಸಿದ್ದೇ ಆದರೆ ಅಥವಾ ಅವರಿಗೆ ಇಳಿಯುವಲಿಕ್ಕೆ ಸ ಮಾನ್ಯ ಹೈಕಮಾಂಡದವರು ಏನಾದರೂ ಅವರಿಗೆ ಅಡೆತಡೆಯನ್ನು ಮಾಡಿದರೆ ನಾವು ರಾಜ್ಯಾದ್ಯಂತ ಶ್ರೀ Siddaramaiah ನವರನ್ನು ಇಳಿಸಲಿಕ್ಕೆ ಅನುವು ಮಾಡಿಕೊಡುವುದಿಲ್ಲ ಮತ್ತು ಕರ್ನಾಟಕ ರಾಜ್ಯ ತುಂಬ ನಮ್ಮ ಹಾಲುಮತ ಸಮಾಜದಿಂದ ಅವರು ಒಂದೇ ಹಾಲುಮತ ಸಮಾಜಕ್ಕೆ ಒಂದೇ ಸೀಮಿತ ಆಗಿ ಉಳಿದಿಲ್ಲ. ಅವರು ಹಿಂದುಳಿ ಹಿಂದುಳಿದ ನಾಯಕರಿರ್ಬೋದು, ಅಲ್ಪ ಅಲ್ಪಸಂಖ್ಯಾತರ ಜನ ಇರ್ಬೋದು, ಹಿಂದುಳಿದವರು ಇರ್ಬೋದು, ಎಸ್ ಸಿ ಎಸ್ ಟಿ ಜನ ಆಗಿರ್ಬೋದು, ಎಲ್ಲ ಒಂದು ಶೋಷಿತ ನಾಯಕರ ಆಗಿ ಹೊರಹೊಮ್ಮಿದ್ದರು ಇರ್ತಾರೆ.
ಅಹಿಂದ.
ಆ ದಿಸೆಯಲ್ಲಿ ಅವರು ಅವರಿಗೆ ಅವರನ್ನು ಯಾ ಒಂದೇ ಕಮ್ಯುನಿಟಿಗೆ ಹೋಲಿಸದೆ ಅವರು ಎಲ್ಲ ಒಂದು ಬಡವರ್ಗದ ಅಲ್ಪಸಂಖ್ಯಾತರ ನೇತಾರರು ಆಗಿ ಆಗಿ ಇವತ್ತಿನ ದಿವಸ ಅವರಿಗೆ ಯಾವುದೇ ಒಂದು ಅಡಚಣೆ ಮಾಡದೆ, ಯಾಕಂದ್ರೆ ಎರಡೂವರೆ ವರ್ಷಕ್ಕೆ ಅಂತ ಅಷ್ಟೇ ಅವರು ಆಯ್ಕೆ ಮಾಡಿಲ್ಲ. ಇಡೀ ಕರ್ನಾಟಕ ರಾಜ್ಯದ ಜನರು Siddaramaiah ನವರ ನೇತೃತ್ವದಲ್ಲಿ ಈ ಸರ್ಕಾರ ಬಂದಿರುತ್ತದೆ. ಈ ಸರ್ಕಾರಕ್ಕೆ ಮಾನ್ಯ Siddaramaiah ನವರ ಒಂದು ಐದು ವರ್ಷ ಅಧಿಕಾರವನ್ನು ಜನಪರ ಆಡಳಿತವನ್ನು ಕೊಡಲಿ ಅಂತ ಹೇಳಿ ರಾಜ್ಯಾದ್ಯಂತ ಎಲ್ಲ ದೀನದಲಿತರಿರ್ಬೋದು, ಇವತ್ತಿನ ಹಿಂದುಳಿದ ಮತ್ತು ಎಸ್ ಸಿ ಎಸ್ ಟಿ ಜನಾಂಗದ ಎಲ್ಲ ಎಪ್ಪತ್ತು ಪರ್ಸೆಂಟ್ ನಾವು ಜ ಜನ ಎಪ್ಪತ್ತ ಎಪ್ಪತ್ತು ಸಸ ಎಪ್ಪತ್ತು ಪರ್ಸೆಂಟ್ ಜನ ಜನರು ಅವರಿಗೆ ಅಧಿಕಾರಕ್ಕೆ Siddaramaiah ನವರು ಬರಲಿ ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ಒಕ್ಕೊರಲಿನಿಂದ ಓಟ ಓಟವನ್ನು ಮತ ಮುಖಾಂತರ ಅವರಿಗೆ ಹಾಕಿ Siddaramaiah ನವರೇ ಇರಬೇಕಂತ ಹೇಳಿ ಎಪ್ಪತ್ತು ಸಸ ಎಪ್ಪತ್ತು ಪರ್ಸೆಂಟ್ ಎಲ್ಲ ಹಿಂದುಳಿದವರು ಇರ್ಬೋದು, ಇವತ್ತು ಎಸ್ ಸಿ ಇರ್ಬೋದು, ಎಸ್ ಟಿ ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಎಲ್ಲ ಜನಾಂಗದವರು ಗೆ ಅವರು Siddaramaiah ನವರೇ ಬರ್ಬೇಕು ಇರ್ಬೇಕಂತ ಒಕ್ಕೊರಲಿನಿಂದ ಸಸ ಎಲ್ಲ ಒಂದು ರಾಜ್ಯಾದ್ಯಂತ ಜನವು ಜನ ಮತದಾರರು ಒಂದು ಆಸೆ ಇರುತ್ತದೆ. ಮತ್ತು ನಮ್ಮ ಹಾಲುಮತ ಸಮಾಜದ ಇಡೀ ರಾಜ್ಯಾದ್ಯಂತ ಇದ್ದು ಏನಾದರೂ Siddaramaiah ಸಾಹೇಬರಿಗೆ ಒಂದು ಏನಾದರೂ ಅಡೆತಡೆಯನ್ನು ಮಾಡಿದರೆ, ಅವರನ್ನು ಇಳಿಸಲಿಕ್ಕೆ ಸಂಚನ್ನು ರೂಪಿಸಿದರೆ ರಾಜ್ಯಾದ್ಯಂತ ಒಂದು ಉಗ್ರ ಹೋರಾಟವನ್ನು ಎದುರಿಸಬೇಕಾಗುತ್ತದೆ ಅಂತ ಹೇಳಿ ನಾನು ನನ್ನ ಈ ಒಂದು ಮಾಧ್ಯಮ ಮಿತ್ರರಿಗೆ ಮಾಧ್ಯಮ ಮುಖಾಂತರ ಎಲ್ಲ ಒಂದು ಹೈಕಮಾಂಡ್ ಅವರಿಗೆ ನನ್ನ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಮುಖಾಂತರ ನಾನು ತಿಳಿಸುತ್ತೇನೆ. ಹತ್ತು ಅದು ಎಲ್ಲೂ ಯಾವುದೇ ಯಾವುದೇ ಸರ ಎರಡೂವರೆ ವರ್ಷ ಅಂತ ಎಲ್ಲೂ ಇಲ್ಲ. ಎರಡೂವರೆ ವರ್ಷನ ಅಧಿಕಾರ ಅಂತ ಹೇಳಿ ಆ ಅವತ್ತಿನ ದಿವಸ ಹೈಕಮಾಂಡ್ದವರು ಡಿ ಕೆ ಶಿವಕುಮಾರ್ ಇರ್ಬೋದು, Siddaramaiah ಇರ್ಬೋದು, ಇಬ್ಬರಿಗೂ ಮಾತುಕತೆ ಆಯ್ತು ಅಂತೇಳಿ ಅವರು ಯಾವುದೇ ಒಂದು ಪ್ರೆಸ್ ಮೀಟ್ ಮುಖಾಂತರ ಅವತ್ತು ವೇಣುಗೋಪಾಲ್ ಅವರು ಪ್ರೆಸ್ ಮೀಟ್ ಮಾಡಿದ್ರು. ವೇಣುಗೋಪಾಲ್ ಅವ್ರು ಏನು ಪ್ರೆಸ್ ಮೀಟ್ ಮಾಡಿದ್ರು, ಎರಡೂವರೆ ವರ್ಷಕ್ಕೆ ಅಷ್ಟೇ ಅಂತ ಏನು ಹೇಳಿಲ್ಲ. ಐದು ವರ್ಷಕ್ಕೆ ಐದು ವರ್ಷ ಅಂದ್ರೆ Siddaramaiah ಮುಖ್ಯಮಂತ್ರಿ ಮಾಡಿ ಅವತ್ತು ಮಾತುಕತೆ ಆಗಿತ್ತಂದ್ರೆ ಹೇಳ್ಬೋದಾಗಿತ್ತಲ್ಲ, ಓಪನ್ ಹೇಳ್ಬೇಕಾಗಿತ್ತು. ಸಾರ್ವಜನಿಕವಾಗಿ ಏನಾದರೂ ಹೇಳಿದ್ರೆ ನಾವು ಅದನ್ನು ಕೇಳ್ತಾ ಇರಲಿಲ್ಲ.
ಶಾಸಕರ ಮುಖಾಂತರ ಆಯ್ಕೆ ಆಗಿದ್ದಾರೆ, ಅದಕ್ಕಂದ್ರೆ ಅದಕ್ಕೆ
ಶಾಸಕ
ಈಗ ಸರ್
ಎರಡೂವರೆ ವರ್ಷ
ಆತ್
ಸರ್ ಒಂದ್ ಒಂದ್ ಮಿನಿಟ್ ಸರ್.
ಕ್ವಶನ್ ಬರೋದಿಲ್ಲ.
ಒಬ್ಬ ಎಲ್ಲಾರು ಮಾತುಕತೆ ಮುಗಿದ್ಮೇಲೆ, ಎಲ್ಲಾರು ಮಾತಾಡಿದ್ ಮುಗಿದ್ಮೇಲೆ ಆಮೇಲೆ ಕ್ವಶನ್ ಚೆನ್ನಾಗಿ ಸ್ವಲ್ಪ ಆ ಕಡೆ.
ಸರಿ ಸರಿ.
ರಾಜೇಂದ್ರ ಸನ್ನಕ್ಕಿ ಮಾತನಾಡಿ, Siddaramaiah ಅವರಿಗೆ ಐದು ವರ್ಷ ಮುಖ್ಯಮಂತ್ರಿ ಎಂದು ಕಾಂಗ್ರೆಸ್ ಸಿಎಲ್ಪಿ ಸಭೆಯಲ್ಲಿ ಎಲ್ಲಾ ಶಾಸಕರು ಸೇರಿಕೊಂಡು ಆಯ್ಕೆ ಮಾಡಿದ್ದಾರೆ. ಜನಪರ ಆಡಳಿತ ನೀಡುವ ನಾಯಕ Siddaramaiah ಅವರನ್ನು ಎರಡೂವರೆ ವರ್ಷ ಮುಖ್ಯಮಂತ್ರಿ ಎನ್ನುವ ಮಾತುಕತೆಯಾಗಿದೆ ಎನ್ನುವುದಕ್ಕೆ ದಾಖಲೆ ಎಲ್ಲಿದೆ ಎಂದು ಪ್ರಶ್ನಿಸಿದರು. Siddaramaiah ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗೆ ಇಳಿಸಿದರೆ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿಯೂ ಕುರುಬ ಸಮಾಜ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಕರ್ನಾಟಕ ಪ್ರದೇಶ ಕುರುಬ ಸಂಘ ಬೆಂಗಳೂರು ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲಾ ಕುರುಬ ಸಂಘ ಕರ್ನಾಟಕ ಪ್ರದೇಶ ಕುರುಬ ಸಂಘದ ವತಿಯಿಂದ ತಮ್ಮನ್ನು ಉದ್ದೇಶಿಸಿ Siddaramaiah ನವರ ಪರವಾಗಿ ನಾವು ಅನಿವಾರ್ಯವಾಗಿ ಹೋರಾಟ ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ಎರಡೂವರೆ ವರ್ಷ ಮೂರು ತಿಂಗಳ ಇದು ನಿರ್ಣಯ ಮಾಡುವಂಥದ್ದು ಯಾವುದೂ ಮಾಧ್ಯಮದವರು ಅಲ್ಲ ಅಥವಾ ರಾಜಕೀಯ ವ್ಯಕ್ತಿಗಳು ಅಲ್ಲ. ಇದು ನಿರ್ಣಯ ಮಾಡುವಂಥವ್ರು ಸಿ ಎಲ್ ಪಿ ಮತ್ತು ಹೈಕಮಾಂಡ್. ಸಿ ಎಲ್ ಪಿಯಲ್ಲಿ ನಿರ್ಣಯ ಏನಾಗೈತೆ ಅಂದ್ರೆ, ಕರ್ನಾಟಕದ ಮುಖ್ಯಮಂತ್ರಿಯಾಗಿ Siddaramaiah ನವರ ಆಯ್ಕೆ ಅಂತ ಅರ್ಥ ಆಗೈತೆ. ಅದು ಅದಕ್ಕೇನು ಸೀಮಿತವಾದ ಅವಧಿಯನ್ನು ಏನು ಹೇಳಿಲ್ಲ. ಅದರ ಜೊತೆಗೆ ಇದೇನು ಗುತ್ತಿಗೆ ಅಲ್ಲದು, ಹತ್ತು ವರ್ಷ ಯಾರು ಏಳು ವರ್ಷ ಯಾರು ಬೇರೆದಾಗ ಬಿಟ್ಟು ಕೊಡಬೇಕು ಅಂತ ಹಂಗೇನಿಲ್ಲ. ಇವತ್ತು ನಿತೀಶ್ ಕುಮಾರ್ ಇಪ್ಪತ್ತು ವರ್ಷ ಆಯ್ತು ಮುಖ್ಯಮಂತ್ರಿ ಇದ್ದ. ಪಶ್ಚಿಮ ಬಂಗಾಳದಲ್ಲಿ ಭಟ್ಟಾಚಾರ್ಯರು ಜ್ಯೋತಿ ಬಸು ಸಾರಿ ಜ್ಯೋತಿ ಬಸು ಇಪ್ಪತ್ತೈದು ವರ್ಷ ಸಿ ಎಂ ಇದ್ದರು. ಅವರವರ ಕೆಪಾಸಿಟಿ ಅದು. ಯಾರ ಮುಖಕ್ಕೆ ಮತ ಬರ್ತಾವೆ, ಯಾರು ವರ್ಚಸ್ವಿ ನಾಯಕರಲ್ಲ, ಯಾರ ಜೊತೆಗೆ ಜನ ಅದ. ಈ ಕರ್ನಾಟಕದ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದಲಿತರು ಎಪ್ಪತ್ತು ಪರ್ಸೆಂಟ್ ಮಂದಿ Siddaramaiah ನ ಪರವಾಗಿ ಅದ. Siddaramaiah ನವ್ರ ಪರವಾಗಿ ಅವ್ರು ಅದಾರ ಅಂತೇಳಿ ಇವತ್ತು ನೂರ ಮೂವತ್ತಾರು ಸೀಟ್ ಆಯ್ಕೆ ಅದು. ಆಮ್ಯಾಗ ನಾಲ್ಕು ಒಂದೂರ ನಲ್ವತ್ತು ಸೀಟ್ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅದಾವಂದ್ರೆ ಅದಕ್ಕೆ ಕಾರಣ Siddaramaiah ನವರು. ನೀವು ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರದವರು, ನೂರ ಮೂವತ್ತು ಕ್ಷೇತ್ರಗಳಲ್ಲಿ ಕುರುಬರು ನಿರ್ಣಾಯಕದಿರಿ. ಅಲ್ಪಸಂಖ್ಯಾತರು, ದಲಿತ ಮತ್ತು ಹಿಂದುಳಿದ ವರ್ಗ ಎಪ್ಪತ್ತು ಪರ್ಸೆಂಟ್ ಜನ ನೂರ ಅರವತ್ತು ಕ್ಷೇತ್ರಗಳಲ್ಲಿ ನಿರ್ಣಾಯಕರಿದ್ದೀವಿ. ಆ ಒಂದು ಪ್ರತಿರೂಪವಾಗಿ ಕಾಂಗ್ರೆಸ್ ಸರ್ಕಾರ ಬಂದಿತ್ತು. ಸೊ ಈಗ ಯಾರು ಹೇಳಿದರು ಎರಡೂವರೆ ವರ್ಷ ಅಂತ ಯಾರು ಹೇಳಿದರು? ಎಲ್ಲಿ ಮಾತುಕತೆ ಆಗೈತಿ? ಯಾರಿಗೂ ಗೊತ್ತಿಲ್ಲ ಅದು. ಈಗ ಹೇಳ್ತಾರೆ ಆರು ಮಂದಿ ನಡುವಾಗೈತಿ. ಆರು ಮಂದಿ ಆಗಾರೆ ಯಾರು ಹೇಳ್ಬೇಕಲ್ಲ, ಹೈಕಮಾಂಡ್ದವ್ರು ಹೇಳ್ಬೇಕು, ಯಾರು ಹೇಳ್ಬೇಕು. ಸೊ ಅದಕ್ಕಾಗಿ ಮಾಧ್ಯಮದ ಮುಖಾಂತರ ನಾವು ಹೇಳೋದಂದ್ರೆ ಅನಿವಾರ್ಯವಾಗಿ Siddaramaiah ನ ಪರವಾಗಿ ದಲಿತ, ಹಿಂದುಳಿದವರ, ಅಲ್ಪಸಂಖ್ಯಾತರು ಹೋರಾಟ ಮಾಡಬೇಕು. ಆ ಒಂದು ದಿಶೆಯೊಳಗೆ ಇವತ್ತು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಇವತ್ತು ನಿರ್ಣಯ ತಗೊಂಡಿವಿ. ಇಡೀ ಕರ್ನಾಟಕದ ಪ್ರತಿ ಹಳ್ಳಿಯಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ. ಇವತ್ತೇನೋ ಸನ್ಮಾನ್ಯ Siddaramaiah ನವರು, ಡಿ ಕೆ ಶಿವಕುಮಾರ್ ಅವರು ಇವತ್ತೇನೋ ಸಭೆ ಆಗೈತೆ ಅಂತ ಈಗ ಮಾಧ್ಯಮದ ಮುಖಾಂತರ ತಿಳಿದು ಬರತ್ತೈತಿ. ಒಂದು ವೇಳೆ Siddaramaiah ನವರು ಡಿ ಕೆ ಶಿವಕುಮಾರ್ ಮಾತಾಡ್ಕೊಂಡು ಅದು ಶಾಂತಿಯುತವಾಗಿ ಬಗೆಹರಿದ್ರೆ ನಾವು ಸ್ವಾಗತ ಮಾಡ್ತೀವಿ, ಅದಕ್ಕೆ ನಮ್ಮದು ಸಮಸ್ಯೆ ಇಲ್ಲ. ಆದ್ರೆ Siddaramaiah ನವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀವಿ ಅಥವಾ ಒಬ್ಬ ಹಿಂದುಳಿದ ವರ್ಗ ನಾಯಕನ ಮೇಲೆ ದಬ್ಬಾಳಿಕೆ ಮಾಡ್ತೀವಿ ಅಂದ್ರೆ ನಾವು ಅನಿವಾರ್ಯವಾಗಿ ಉಗ್ರ ಹೋರಾಟ ಮಾಡ್ತೀವಿ.
ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಮಾತನಾಡಿ, ಕರ್ನಾಟಕದಲ್ಲಿ ಉದ್ಭವವಾಗಿರುವ ರಾಜಕೀಯ ಪರಿಸ್ಥಿತಿ, ಮುಖ್ಯಮಂತ್ರಿ Siddaramaiah ಅವರ ವಿರುದ್ಧ ನಡೆದಿರುವ ಷಡ್ಯಂತ್ರವನ್ನು ಇಡೀ ಅಹಿಂದ ಸಮಾಜದವರು ಖಂಡಿಸುತ್ತೇವೆ. ಕಳೆದ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಯಾಗಿದ್ದ Siddaramaiah ಅವರು ರಾಜ್ಯದ ಎಲ್ಲಾ ಸಮುದಾಯದವರಿಗೆ ಸಮಾನ ನ್ಯಾಯ ಕೊಡಿಸಿದ ಶ್ರೇಯಸ್ಸು ಸಲ್ಲುತ್ತದೆ. ಕಾಂಗ್ರೆಸ್ ಪಕ್ಷ ಸಂಘಟನೆಯಲ್ಲಿಯೂ Siddaramaiah ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ ಎಂದರು.
ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಕಾರ್ಯಾಧ್ಯಕ್ಷರು, ರಾ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದಂಥ ಮಡ್ಡಪ್ಪ ತೋಳನವರು, ಮಾಜಿ ರಾಜ್ಯ ಕುರುಬರ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಸನ್ನಕ್ಕಿಯವರು, ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಕಾರ್ಯಾಧ್ಯಕ್ಷರಾದಂಥ ಬಸಲಿಗುಂದಿಯವರು, ಎಸ್ ಎ ಪೂಜಾರಿ ಅವರು ವಿಚಾರಗಳನ್ನ ವ್ಯಕ್ತ ಮಾಡಿದ್ದಾರೆ. ಈ ಸಂದಿಗ್ಧ ಪರಿಸ್ಥಿತಿ ಕರ್ನಾಟಕದಲ್ಲಿ ಏನು ಪರಿಸ್ಥಿತಿ ಉದ್ಭವ ಆಗಿದೆ ಊಹಾಪೋಹಗಳ ಮುಖಾಂತರ, ಈ ಪರಿಸ್ಥಿತಿ Siddaramaiah ನವರ ವಿರುದ್ಧ ನಡೆದಂಥ ಇದು ಒಂದು ಪಿತೂರಿ ಅಥವಾ ಷಡ್ಯಂತ್ರ ಅಂತ ಅನ್ಬೋದು. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮಾಸ್ ಲೀಡರ್ ಮಾಸ್ ಲೀಡರ್ ಅಂತ ಯಾರಾದ್ರೂ ಇದ್ರೆ ಅದು ಎಲ್ಲರೂ ಒಪ್ಕೋತಾರೆ. ನಾವು ಕುರುಬ ಸಮಾಜದವ್ರು ಅಂತಲ್ಲ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಈ ರಾಜ್ಯದಲ್ಲಿ ಯಾವ ಜನಾಂಗದ ಜನ ಶೋಷಿತಕ್ಕೆ ಒಳಗಾಗಿದ್ದಾರೆ, ತುಳಿತಕ್ಕೆ ಒಳಗಾಗಿದ್ದಾರೆ, ಅವರ ಧ್ವನಿಯಾಗಿ ಕಾರ್ಯ ಮಾಡ್ತಕ್ಕಂಥ ರಾಜ್ಯದಲ್ಲಿ ಯಾರೇ ಮುಖಂಡರಿದ್ರೆ ಅದೇ ಏಕೈಕ Siddaramaiah ಅಂತ ಎಲ್ಲರೂ ಒತ್ತಿ ಹೇಳ್ತಾರೆ. ಆದರೆ ಈಗ ನಡೆದಂಥ ಪರಿಸ್ಥಿತಿಯಲ್ಲಿ ಹಿಂದೆ ಎರಡ್ ಸಾವಿರದ ಹದಿಮೂರು ಇಂದ ಹದಿನೆಂಟರವರೆಗೆ ಸುಸೂತ್ರವಾಗಿ ಆಡಳಿತವನ್ನು ಕೊಟ್ಟಂತ ಒಂದು ಖ್ಯಾತಿ ಅವರಿಗಿದೆ. ನುಡಿದಂಥ ನಡೀತಕ್ಕಂಥ ಸರ್ಕಾರ ಅನೇಕ ಶೋಷಿತರ ಬಾಗಿಲಿಗೆ ಭಾಗ್ಯಗಳನ್ನ ಕೊಡ್ತಕ್ಕಂಥ, ಅನೇಕ ಭಾಗ್ಯಗಳನ್ನ ಸೃಷ್ಟಿ ಮಾಡಿ ಯಶಸ್ವಿಯಾಗಿ ಅವರನ್ನ ಅನುಷ್ಠಾನಕ್ಕೆ ತಂದಂಥ ಖ್ಯಾತಿ Siddaramaiah. ಆಡಳಿತ ದೃಷ್ಟಿಯಲ್ಲಿ ಕರ್ನಾಟಕ ಜನರ ಹಿತದೃಷ್ಟಿಯಿಂದ, ಒಂದೇ ಜಾತಿಯ ಹಿತದೃಷ್ಟಿಯಿಂದ ಅಂತಲ್ಲ, ಆಡಳಿತದ ಹಿತದೃಷ್ಟಿಯಿಂದ ರಾಜ್ಯದಲ್ಲಿರ್ತಕ್ಕಂಥ ಏಳು ಕೋಟಿ ಜನರ ಹಿತದೃಷ್ಟಿಯಿಂದ ಅವರೇ ಮುಂದುವರಿಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲಿ ಕೂಡ ಇದೆ. ಅದಕ್ಕೆ ವಿಪರೀತವಾಗಿ ಈಗ ನಡೀತಕ್ಕಂಥ ಚಟುವಟಿಕೆಗಳು ಇದು ರಾಜ್ಯದಲ್ಲಿ ಬೆಳವಣಿಗೆಗೆ ಅಡ್ಡ ಬರ್ತಕ್ಕಂಥ ಒಂದು ಪ್ರಸಂಗ ಆಗಿದೆ. ಇಂಥ ಚಟುವಟಿಕೆಗಳು ಯಾರ್ಯಾರು ತೊಡಗಿದ್ದಾರೆ ಅವರು ಒಂದೇ ಜಾತಿಯ ಮತಗಳ. ನಿನ್ನೆ ಒಕ್ಕಲಿಗ ಸಮುದಾಯದ ಜನರು ನಾವು ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಪಾಠ ಕಲಿಸ್ತೀವಿ ಅಂತಂದ್ರು. ಅವರಿಂದ ಏನು ಹೆದರಬೇಕಾಗಿಲ್ಲ, ಯಾಕಂದ್ರೆ ಅವ್ರು ಯಾವಾಗೂ ಕೂಡ ಕಾಂಗ್ರೆಸ್ ಪರವಾಗಿ ಮತ ಚಲಾಯಿಸಿದ್ರು. ಹೋದ ಎಮ್ ಎಲ್ ಎ ಚುನಾವಣೆಯಲ್ಲಿ ಜೆ ಡಿ ಎಸ್ ಪರವಾಗಿ ಮತ ಚಲಾಯಿಸಿದ್ರು, ಎಂ ಪಿ ಚುನಾವಣೆಯಲ್ಲಿ ಬಿಜೆಪಿ ಪರ ಮತ ಚಲಾಯಿಸಿದ್ರು. ಆದರೆ ಅವರಿಂದಲೇ ಹೆದರಬೇಕಾಗಿಲ್ಲ. ಅದರ ಅಹಿಂದ ಮತಗಳನ್ನ ಕ್ರೋಢೀಕರಿಸಿ ಅವೆಲ್ಲವನ್ನು ಕಾಂಗ್ರೆಸ್ ಬೆನ್ನೆಲುಬಾಗಿ ನಿಂತು ರಾಜ್ಯದಲ್ಲಿ ಅಹಿಂದ ಪ್ರೇರಿತ ಸರ್ಕಾರವನ್ನ ತರೋದಕ್ಕೆ ಶ್ರಮ ಪಟ್ಟವರು ಬಹಳಷ್ಟು ಜನ Siddaramaiah ಅವ್ರ ಜೊತೆ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣೀಭೂತರು Siddaramaiah ಅವರು ಇದ್ರೂ ಕೂಡ ಕಾಣದ ಕೈಗಳು, ಅದಕ್ಕಾಗಿಯೇ ಶ್ರಮಿಸ್ತಕ್ಕಂಥ ಕೈಗಳು ಸಾಕಷ್ಟು ಜನ ನಮ್ಮ ಅಹಿಂದ ವರ್ಗದಲ್ಲಿ ಇದ್ದಾರೆ.
ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಮೂಲಕ ರಾಜ್ಯವನ್ನು ಉತ್ತಮ ಆಡಳಿತ ನಡೆಸುತ್ತಿರುವ ಮುಖ್ಯಮಂತ್ರಿ Siddaramaiah ಕೇವಲ ಒಂದು ಜಾತಿಗೆ ಪಟ್ಟಕಟ್ಟುವ ಅವಶ್ಯಕತೆ ಇಲ್ಲ. ರಾಜ್ಯದ ನೊಂದ ಸಮಾಜದ ಪರ ಕೆಲಸ ಮಾಡಿದ್ದಾರೆ ಎಂದರು. ಲಕ್ಷ್ಮಣ ಮುಸುಪಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.